ಎಲ್ರಿಗೂ ನಮಸ್ಕಾರ. SPARDHA SUMA Kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಸಾಮಾನ್ಯ ಕನ್ನಡದ ಮಾದರಿ ಪ್ರಶ್ನೆ ಪತ್ರಿಕೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ.
ಫಸ್ಟ್ ಒನ್, ಆ ಪುಸ್ತಕವನ್ನು ನನಗೆ ಕೊಡು. ಇಲ್ಲಿ ಗೆರೆ ಎಳೆದಿರುವ ಪದದ ಕಾರಕಾರ್ಥ. ಆಪ್ಷನ್ಸ್: ಕರ್ಮಾರ್ಥ, ಅಧಿಕರಣ, ಸಂಪ್ರದಾನ, ಅಪದಾನ. ಇದಕ್ಕೆ ಸರಿಯಾದಂಥ ಆನ್ಸರ್ ಕರ್ಮಾರ್ಥ. ಪುಸ್ತಕವನ್ನು ಅನ್ನು ಅನ್ನೋದು ದ್ವಿತೀಯ ವಿಭಕ್ತಿಗೆ ಬರುತ್ತೆ. ಸೊ ದ್ವಿತೀಯ ವಿಭಕ್ತಿಗೆ ಬರುವ ಕಾರಕ ಯಾವುದು ಅಂತ ಹೇಳಿದ್ರೆ ಕರ್ಮಾರ್ಥ. ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನಾವೆಲ್ಲರೂ ಕೂಡ ಚೆನ್ನಾಗಿ ತಿಳ್ಕೊಂಡಿರ್ತೀವಿ. ಆದರೆ ಇತ್ತೀಚೆಗೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಹೆಚ್ಚಾಗಿ ಕಾರಕಗಳ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಕಾರಕಗಳು, ವಿಭಕ್ತಿ ಪ್ರತ್ಯಯಗಳು, ಹಳೆಗನ್ನಡದ ವಿಭಕ್ತಿ ಪ್ರತ್ಯಯ ಹಾಗೆ ಹೊಸಗನ್ನಡದ ವಿಭಕ್ತಿ ಪ್ರತ್ಯಯ ಇಷ್ಟು ಬಗ್ಗೆ ನಾವು ತಿಳ್ಕೊಂಡ್ರೆ ಚೆನ್ನಾಗಿ ಅದರಲ್ಲಿ ಯಾವುದೇ ಕ್ವಶನ್ಸ್ ಕೊಟ್ಟರು ನಾವು ಈಸಿಯಾಗಿ ಆನ್ಸರ್ ಮಾಡ್ಬೋದು. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಪಟ್ಟಿಯನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ, ಇದು ನೀವು ನೋಡ್ಬೋದು. ಎರಡನೇ ಪ್ರಶ್ನೆ, ಅಂಗೈ ಪದವು ಈ ಸಮಾಸಕ್ಕೆ ಉದಾಹರಣೆ. ಆಪ್ಷನ್ಸ್: ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ ಮತ್ತು ಅಂಶಿ ಸಮಾಸ. ಇದಕ್ಕೆ ಸರಿಯಾದಂಥ ಆನ್ಸರ್ ಅಂಶಿ ಸಮಾಸ. ಅಂಶ ಮತ್ತು ಅಂಶಿ ಪದಗಳು ಈ ಒಂದು ಅಂಶಿ ಸಮಾಸದಲ್ಲಿ ಬರುತ್ತೆ. ಭಾಗ ಮತ್ತು ಉಪಭಾಗ. ಕೈಯ ಪ್ಲಸ್ ಅಡಿ, ಕೈಯ ಅನ್ನೋದು ಇಲ್ಲಿ ಭಾಗ ಆದರೆ ಅದರ ಉಪಭಾಗ ಯಾವುದಾಗಿರುತ್ತೆ? ಅಡಿ ಅನ್ನೋದು ಅದರ ಉಪಭಾಗ ಆಗಿರುತ್ತೆ. ಹೀಗೆ ಅಂಶಿ ಮತ್ತೆ ಅಂಶ ಪದಗಳನ್ನು ಒಳಗೊಂಡಂತಹ ಸಮಾಸವನ್ನು ನಾವೇನಂತ ಹೇಳ್ತೀವಿ? ಅಂಶಿ ಸಮಾಸ ಅಂತ ಹೇಳ್ತೀವಿ. ಸೊ ಇದಕ್ಕೆ ಸರಿಯಾದಂತಹ ಆನ್ಸರ್ ಯಾವುದಾಗಿರುತ್ತೆ? Option D. ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ವಿರುದ್ಧ ಪದವಲ್ಲ? ಆಪ್ಷನ್ಸ್: ಸ್ತುತಿ, ನಿಂದೆ, ಗೃಹಸ್ಥ, ಸನ್ಯಾಸಿ, ಸಾರ್ವತ್ರಿಕ, ವೈಯಕ್ತಿಕ, ಚಾರಣ, ಸಂಚಾರ. ಇದಕ್ಕೆ ಸರಿಯಾದಂಥ ಆನ್ಸರ್ ಚಾರಣ, ಸಂಚಾರ. ಉಳಿದಂಥ ಮೂರು ಆಪ್ಷನ್ಸ್ ಏನಿದೆ ಅದು ವಿರುದ್ಧ ಪದಗಳಾಗೆ ಉದಾಹರಣೆ. ಆದರೆ ಲಾಸ್ಟ್ನೇದು ಡಿ ಆಪ್ಷನ್ ಏನಿದೆ ಚಾರಣ ಸಂಚಾರ, ಇದು ವಿರುದ್ಧ ಪದವಲ್ಲ, ಸಮಾನಾರ್ಥಕ ಪದ ಆಗಿದೆ. ಹಾಗಾಗಿ ಇದಕ್ಕೆ ಆನ್ಸರ್ ಯಾವುದು? Option D. ನಾಲ್ಕನೇ ಪ್ರಶ್ನೆ, ಹತ್ತನೆಯ ಎಂಬುದು ಡ್ಯಾಶ್. ಆಪ್ಷನ್ಸ್: ಸಂಖ್ಯೆಯ ವಾಚಕ, ಗುಣವಾಚಕ, ಪರಿಮಾಣವಾಚಕ, ಸಂಖ್ಯಾವಾಚಕ. ಇದಕ್ಕೆ ಸರಿಯಾದಂಥ ಆನ್ಸರ್ ಸಂಖ್ಯೆಯ ವಾಚಕ. ಹತ್ತನೆಯ, ಒಂಬತ್ತನೆಯ, ಮೂವರು ಈ ರೀತಿ ಪದಗಳನ್ನು ನಾವೇನಂತ ಹೇಳ್ತೀವಿ? ಸಂಖ್ಯೆಯ ವಾಚಕ. ಸಂಖ್ಯಾವಾಚಕ ಅಂತ ಹೇಳಿದ್ರೆ ಮೂರು, ಎರಡು ಈ ರೀತಿ ಸಂಖ್ಯೆಗಳನ್ನು ಸೂಚಿಸುವಂಥ ಪದಗಳನ್ನು ನಾವು ಸಂಖ್ಯಾವಾಚಕ ಅಂತ ಹೇಳ್ತೀವಿ. ಐದನೇ ಪ್ರಶ್ನೆ, ನೆಡು ಎನ್ನುವುದು ಡ್ಯಾಶ್. ಅಕರ್ಮಕ ಧಾತು, ಸಕರ್ಮಕ ಧಾತು, ಕ್ರಿಯಾಪದ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದಂಥ ಆನ್ಸರ್ ಸಕರ್ಮಕ ಧಾತು.
ಸಕರ್ಮಕ ಧಾತು ಅಂತ ಹೇಳಿದ್ರೆ ಯಾವ ಪದ ಕರ್ತೃಪದವನ್ನ ಅಪೇಕ್ಷಿಸುತ್ತದೆ ಅದನ್ನು ನಾವು ಸಕರ್ಮಕ ಧಾತು ಅಂತ ಹೇಳ್ತೀವಿ. ನಾವು ಏನನ್ನು ಅಂತ ಪ್ರಶ್ನೆ ಮಾಡ್ಕೊಂಡಾಗ ಫಾರ್ ಎಕ್ಸಾಂಪಲ್ ನೆಡು ಅಂತ ಪದ ಇದೆ, ಹೌದಲ್ವಾ? ಇದಕ್ಕೆ ಏನನ್ನು ಅಂತ ಪ್ರಶ್ನೆ ಹಾಕೊಂಡಾಗ ಗಿಡವನ್ನ ನೆಡು ಅಂತ ನಮಗೆ ಆನ್ಸರ್ ಸಿಗುತ್ತೆ. ಅದೇ ಅಕರ್ಮಕ ಧಾತು ಅಂತ ಹೇಳಿದ್ರೆ ಯಾವ ಪದ ಕರ್ತೃಪದವನ್ನ ಅಪೇಕ್ಷಿಸುವುದಿಲ್ಲವೋ ಅದನ್ನ ನಾವು ಅಕರ್ಮಕ ಧಾತು ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ನಕ್ಷತ್ರ ಮಿನುಗುತ್ತಿದೆ ಅಂತ ಸೆಂಟೆನ್ಸ್ ಇದೆ, ಅದರಲ್ಲಿ ನೋಡಿ ಕರ್ತೃಪದದ ಅಗತ್ಯ ಇಲ್ಲ, ಕರ್ತೃಪದವನ್ನು ಅದು ಅಪೇಕ್ಷಿಸುವುದಿಲ್ಲ. ಸೊ ಇದನ್ನು ನಾವು ಅಕರ್ಮಕ ಧಾತು ಅಂತ ಹೇಳ್ತೀವಿ. ಹಾಗಾದ್ರೆ ಐದನೇ ಪ್ರಶ್ನೆಗೆ ಆನ್ಸರ್ ಯಾವ್ದಾಗಿರುತ್ತೆ? ಸಕರ್ಮಕ ಧಾತು.
ಆರನೇ ಪ್ರಶ್ನೆ, ಗದುಗಿನ ಭಾರತವು ಡ್ಯಾಶ್ ಷಟ್ಪದಿಯಲ್ಲಿದೆ. ಆಪ್ಷನ್ಸ್ ಭಾಮಿನಿ, ವಾರ್ಧಕ, ಛಂದಸ್ಸು, ಮೇಲಿನ ಯಾವುದೂ ಅಲ್ಲ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂಥ ಆನ್ಸರ್ ಭಾಮಿನಿ. ಗದುಗಿನ ಭಾರತವು ಭಾಮಿನಿ ಷಟ್ಪದಿಯಲ್ಲಿದೆ.
ಏಳನೇ ಪ್ರಶ್ನೆ, ಪ್ರಾಸಾಕ್ಷರದ ಹಿಂದಿನ ಸ್ವರವು ಹ್ರಸ್ವವಾಗಿದ್ದರೆ ಅದನ್ನು ಡ್ಯಾಶ್ ಎನ್ನುವರು. ಆಪ್ಷನ್ಸ್ ವೃಷಭ ಪ್ರಾಸ, ಸಿಂಹಪ್ರಾಸ, ಹಯಪ್ರಾಸ ಹಾಗೆ ಗಜಪ್ರಾಸ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂಥ ಆನ್ಸರ್ ಸಿಂಹಪ್ರಾಸ. ಪ್ರಾಸಾಕ್ಷರದ ಹಿಂದಿನ ಸ್ವರ ಹ್ರಸ್ವವಾಗಿದ್ದರೆ ಅದನ್ನು ಸಿಂಹಪ್ರಾಸ ಅಂತ ಹೇಳ್ತೀವಿ. ಹಾಗೆ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ದೀರ್ಘವಾಗಿದ್ದರೆ ಅದನ್ನು ಗಜಪ್ರಾಸ ಅಂತ ಹೇಳ್ತೀವಿ. ಹಾಗೆ ಪ್ರಾಸಾಕ್ಷರದ ಹಿಂದಿನ ಸ್ವರ ಅನುಸ್ವಾರವಿದ್ರೆ ಅದನ್ನು ವೃಷಭ ಪ್ರಾಸ ಅಂತ ಹೇಳ್ತೀವಿ. ಒಂದೇ ಜಾತಿಯ ಎರಡು ವ್ಯಂಜನಗಳು ಪ್ರಾಸಾಕ್ಷರಗಳಾಗಿದ್ರೆ ಅದನ್ನು ಹಯಪ್ರಾಸ ಅಂತ ಹೇಳ್ತೀವಿ. ಸೊ ಇದಕ್ಕೆ ಸರಿಯಾದಂಥ ಆನ್ಸರ್ ಯಾವುದು? ಸಿಂಹಪ್ರಾಸ. ಎಂಟನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಯಾವುದು ಸಂಸ್ಕೃತ ಪದವಾಗಿದೆ? ಆಪ್ಷನ್ಸ್ ರೀಜೆಂಟ್, ಸ್ಯಾನಿಟರಿ, ಫೀಸು, ಮನ್ವಂತರ. ಇದಕ್ಕೆ ಸರಿಯಾದಂಥ ಆನ್ಸರ್ ಮನ್ವಂತರ. ರೀಜೆಂಟ್, ಸ್ಯಾನಿಟರಿ, ಫೀಸು ಈ ಮೂರು ಪದಗಳು ಕೂಡ ಇಂಗ್ಲಿಷ್ ಪದಗಳಾಗಿರುತ್ತೆ. ಆದರೆ ಮನ್ವಂತರ ಅನ್ನೋದು ಸಂಸ್ಕೃತ ಪದವಾಗಿದೆ. ಮನ್ವಂತರ ಅಂತ ಹೇಳಿದ್ರೆ ಪರಿವರ್ತನೆಯ ಕಾಲ. ಇದಕ್ಕೆ ಸರಿಯಾದಂಥ ಆಪ್ಷನ್ ಯಾವುದು? ಡಿ, ಮನ್ವಂತರ. ಒಂಬತ್ತನೇ ಪ್ರಶ್ನೆ, ಹೊಸಗನ್ನಡ ಎಂಬುದು ಡ್ಯಾಶ್ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ಸ್ ದ್ವಿಗು ಸಮಾಸ, ಕರ್ಮಧಾರೆಯ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಇದಕ್ಕೆ ಸರಿಯಾದಂಥ ಆನ್ಸರ್ ಕರ್ಮಧಾರೆಯ ಸಮಾಸ. ಪೂರ್ವ ಪದ ವಿಶೇಷಣದಿಂದ ಕೂಡಿದ್ರೆ ಅದನ್ನು ನಾವು ಏನಂತ ಹೇಳ್ತೀವಿ? ಕರ್ಮಧಾರೆಯ ಸಮಾಸ. ಹೊಸಗನ್ನಡ, ಬೆಟ್ಟದಾವರೆ ಈ ರೀತಿ ಪದಗಳು ಯಾವುದಕ್ಕೆ ಉದಾಹರಣೆ? ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆಯಾಗಿರುತ್ತೆ. ಇದಕ್ಕೆ ಆನ್ಸರ್ ಆಪ್ಷನ್ ಬಿ ಆಗಿರುತ್ತೆ. ಹತ್ತನೆಯ ಪ್ರಶ್ನೆ, ಎಸ್ ಎಲ್ ಭೈರಪ್ಪರವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ದೊರಕಿದೆ? ಆಪ್ಷನ್ ದಾಟು, ಬಿ ಆಪ್ಷನ್ ಪರ್ವ, ಸಿ ಆಪ್ಷನ್ ಯಾನ ಹಾಗೆ ಡಿ ಆಪ್ಷನ್ ಜಲಪಾತ. ಸರಿಯಾದ ಆಪ್ಷನ್ ದಾಟು.
ಹನ್ನೊಂದನೇ ಪ್ರಶ್ನೆ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು ಇದು ಯಾರ ಕೃತಿಯಾಗಿದೆ? A option Chandrashekhara Kambara, B option J S Shivarudrappa, C option Da Ra Bendre, D ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಜೆ ಎಸ್ ಶಿವರುದ್ರಪ್ಪ ಸರಿಯಾದಂಥ ಆಪ್ಷನ್. ಹನ್ನೆರಡನೇ ಪ್ರಶ್ನೆ, ಆರಂಕುಶ ಮಿಟ್ಟೊಡವಂ ನೆನವುದನ್ನ ಮನ ಬನವಾಸಿ ದೇಶಮಂ ಎಂದು ದೇಶಾಭಿಮಾನ ವ್ಯಕ್ತಪಡಿಸಿದ ಕವಿ? A option Pampa, B option Ranna, C option Ponna, D option Janna ಅಂತ ಇದೆ. ಇದಕ್ಕೆ ಸರಿಯಾದ ಆನ್ಸರ್ ಪಂಪ. ಹದಿಮೂರನೇ ಪ್ರಶ್ನೆ, ಸಂಜ್ಞಾ ಬಾಳ್ಯ ಎನ್ನುವುದು ಚಂದ್ರಶೇಖರ್ ಕಂಬಾರರವರ ಡ್ಯಾಶ್ ಅಂತ ಇದೆ. ಎ ಆಪ್ಷನ್ ಕವನ ಸಂಕಲನ, ಬಿ ಕಾದಂಬರಿ, ಸಿ ಸಂಶೋಧನಾ ಗ್ರಂಥ, ಹಾಗೆ ಡಿ ಆಪ್ಷನ್ ನಾಟಕ. ಸಂಶೋಧನಾ ಗ್ರಂಥ ಅನ್ನೋದು ಸರಿಯಾದಂಥ ಆನ್ಸರ್. ಹದಿನಾಲ್ಕನೇ ಪ್ರಶ್ನೆ, ಕಾವ್ಯವನ್ನು ಓದುವಾಗ ಅಥವಾ ಹಾಡುವಾಗ ಅರ್ಥಕ್ಕೆ ಲೋಪವಾಗದಂತೆ ನಿಲ್ಲಿಸುವ ಸ್ಥಳ? ಆಪ್ಷನ್ ಎ ಪ್ರಾಸ, ಆಪ್ಷನ್ ಬಿ ಯತಿ, ಸಿ ಗಣ, ಹಾಗೆ ಡಿ ಆಪ್ಷನ್ ಗಜಪ್ರಾಸ. ಯತಿ ಸರಿಯಾದಂಥ ಆನ್ಸರ್ ಆಗಿರುತ್ತೆ. ಹದಿನೈದನೇ ಪ್ರಶ್ನೆ, Da Ra ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ? Option A Aralu Maralu, option B Naku Tanti, option C ನಗೆಯ ಹೊಗೆ, ಆಪ್ಷನ್ ಡಿ ನಾದಲೀಲೆ. ನಾಲ್ಕು ತಂತಿ ಇದಕ್ಕೆ ಸರಿಯಾದಂತಹ ಆನ್ಸರ್ ಆಗಿದೆ. ಹದಿನಾರನೇ ಪ್ರಶ್ನೆ, ಹೋಗು ಎಂಬ ಪದದ ವಿದ್ಯಾರ್ಥಕ ರೂಪ? ಆಪ್ಷನ್ ಎ ಹೋಗಲಿ, ಆಪ್ಷನ್ ಬಿ ಹೋಗನು, ಆಪ್ಷನ್ ಸಿ ಹೋದಿಯಾನು, ಆಪ್ಷನ್ ಡಿ ಹೋಗುವನು. ಹೋಗಲಿ ಇದಕ್ಕೆ ಸರಿಯಾದಂಥ ಆನ್ಸರ್. ಹದಿನೇಳನೇ ಪ್ರಶ್ನೆ, ಆದ್ದರಿಂದ ಎನ್ನುವುದು ಡ್ಯಾಶ್. ಆಪ್ಷನ್ ಎ ಕ್ರಿಯಾರ್ಥಕವ್ಯಯ, ಆಪ್ಷನ್ ಬಿ ಅವಧಾರಣಾರ್ಥವ್ಯಯ, ಆಪ್ಷನ್ ಸಿ ಸಾಮಾನ್ಯಾರ್ಥಕವ್ಯಯ, ಆಪ್ಷನ್ ಡಿ ಸಂಬಂಧಾರ್ಥಕವ್ಯಯ. ಸಂಬಂಧಾರ್ಥಕವ್ಯಯ ಇದಕ್ಕೆ ಸರಿಯಾದಂಥ ಆನ್ಸರ್. ಹದಿನೆಂಟನೇ ಪ್ರಶ್ನೆ, ಈ ಕೆಳಗೆ ಕೊಟ್ಟಿರುವ ಪದಗಳಲ್ಲಿ ಯಾವುದು ತಪ್ಪಾದ ಗ್ರಾಂಥಿಕ ರೂಪ? ಆಪ್ಷನ್ ಎ ಕಳುವ್ಯಾರೆ ಕಳುಹಿಸಿದ್ದಾರೆ, ಇಲ್ಲದಂಗೆ ಇಲ್ಲದ ಹಾಗೆ, ಇಹವಾಸ ವಿಶ್ವಾಸ, ಸಕ್ಕಾರಿ ಸರ್ಕಾರ. ಸಕ್ಕಾರಿ ಸರ್ಕಾರ ಇದು ಏನು ತಪ್ಪಾದಂತಹ ಗ್ರಾಂಥಿಕ ರೂಪ. ಹತ್ತೊಂಬತ್ತನೇ ಪ್ರಶ್ನೆ, ಭಾಷೆ ಎಂಬ ಬೆಳಕು ಜೀವನದಲ್ಲಿ ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಿಂದ ತುಂಬಿ ಹೋಗುತ್ತಿತ್ತು ಎಂದು ಹೇಳಿದವರು? ದಂಡಿ, ಕುವೆಂಪು, ಎಂ ಗೋವಿಂದ ಪೈ, ಹಾಗೆ ಡಿ ಆಪ್ಷನ್ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದಂಥ ಆನ್ಸರ್ ದಂಡಿ.
ಲಾಸ್ಟ್ ಪ್ರಶ್ನೆ, ಆತ್ಮಾರ್ಥ ಸರ್ವನಾಮ. ಆಪ್ಷನ್ಸ್ ನೀನು, ತಾನು, ನಾನು ಮತ್ತು ಅವನು ಅಂತ ಇದೆ. ಇದಕ್ಕೆ ಸರಿಯಾದಂತಹ ಆನ್ಸರ್ ತಾನು. ತಾನು, ತಾವು, ತನ್ನ, ತಮ್ಮ ಈ ರೀತಿ ಸರ್ವನಾಮಗಳನ್ನು ನಾವು ಆತ್ಮಾರ್ಥ ಸರ್ವನಾಮ ಅಂತ ಹೇಳ್ತೀವಿ. ಇನ್ನು ನೀನು, ನೀವು ಅನ್ನೋದು ಮಧ್ಯಮ ಪುರುಷಕ್ಕೆ ಬರುತ್ತೆ. ಹಾಗೆ ನಾನು, ನಾವು ಅನ್ನೋದನ್ನ ಉತ್ತಮ ಪುರುಷ ಅಂತ ಹೇಳ್ತೀವಿ. ಹಾಗೆ ಅವನು, ಇವನು, ಅವರು, ಇವರು, ಅದು, ಇದು, ಅವು, ಇವು ಇವುಗಳನ್ನು ನಾವು ಪ್ರಥಮ ಪುರುಷ ಅಂತ ಕರಿತೀವಿ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಉಪಯೋಗವಾಗುತ್ತೆ ಅಂತ ಭಾವಿಸ್ತಾ, ಯಾರೆಲ್ಲ ವಿಡಿಯೋವನ್ನ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲನ್ನು ಎಸ್ ಎಸ್ ಎಲ್ ಸಿ ಮಾಡೋದನ್ನ ಮರಿಬೇಡಿ. ಎಸ್ ಎಸ್ ಎಲ್ ಸಿ ಅಂದರೆ ಬೇರೆ ಏನೂ ಅಲ್ಲ, ಸಬ್ಸ್ಕ್ರೈಬ್, ಶೇರ್, ಲೈಕ್ ಹಾಗೆ ಕಮೆಂಟ್. ಧನ್ಯವಾದಗಳು.